ಮೊದಲನೇದಾಗಿ ಸಂವಿಧಾನ ಅಂದರೆ ಏನು, ಯಾಕೆ ಬೇಕು ಅನ್ನೋ ಪ್ರಶ್ನೆ ಬರ್ತದೆ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಏನು ಮಾಡ್ತದ, ಯಾಕೆ ಬೇಕಾಗಿದೆ ಅನ್ನೋದೇ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿದೆ ಇತಿಹಾಸದ ವಿದ್ಯಾರ್ಥಿಗಳಿಗೆ, ಅಥವಾ ಅಲ್ಲೇ ಎಲ್ಲೋ ಹೈಸ್ಕೂಲ್ವರೆಗೆ ಆದರೂ ನೀವು ಇತಿಹಾಸ ಓದಿರ್ತೀರ. ಇತಿಹಾಸಗಳಲ್ಲಿ ನಾವು ನೋಡಿಕೊಂಡಾಗ ರಾಜಮನೆತನಗಳ ಅಥವಾ ಧರ್ಮಗಳ ಹೆಸರಿನಲ್ಲಿ ಅಥವಾ ದೇವರುಗಳ ಹೆಸರಿನಲ್ಲಿ ಆಳ್ವಿಕೆಯನ್ನು ಮಾಡಿದ್ದನ್ನು ನಾವು ನೋಡ್ತೇವೆ. ಆಳ್ವಿಕೆ ಅಂದರೆ ಇಡೀ ಸಮುದಾಯ, ಸಮಾಜ, ಒಂದು ಪ್ರದೇಶ, ಒಂದು ರಾಜ್ಯ ಅಥವಾ ರಾಷ್ಟ್ರವನ್ನು ಆಳಿದ್ದನ್ನು ನೋಡ್ತೇವೆ ನಾವು. ಅಂದರೆ ಆಗಿನ ಕಾಲದ ಆಳ್ವಿಕೆ ನಮಗೆ ಲಭ್ಯವಿರತಕ್ಕಂಥ ಒಂದು ಇತಿಹಾಸದ ಮಾಹಿತಿಯ ಆಧಾರದ ಮೇಲೆ ಅಶೋಕ ಚಕ್ರವರ್ತಿಯಿಂದ ಹಿಡಿದು ಚಂದ್ರಗುಪ್ತ ಮೌರ್ಯ, ನಂತರದಲ್ಲಿ ಬಂದಿರತಕ್ಕಂಥವರು, ಆಮೇಲೆ ಬಂದಂಥ ಮುಸಲ್ಮಾನ್ ದಾಳಿಕೋರರು, ಅದರ ನಂತರ ಬಂದಂಥ ಇಂಗ್ಲೀಷಿನ ಅಥವಾ ಯುರೋಪಿನ ಅವರು ಈ ಒಂದು, they are not rulers, I won't call them as rulers. ಅವರು ಸಹಿತ ದೋಸ್ತಕ್ಕಂಥವ್ರು, ವ್ಯಾಪಾರದ ಹೆಸರಿನಲ್ಲಿ ಬಂದು ಈ ರಾಷ್ಟ್ರವನ್ನೇ ಕೊಳ್ಳೆ ಹೊಡೆದಂಥವರು. ಈ ದುರದೃಷ್ಟವಶಾತು ಈ ದೇಶವನ್ನು ಆಳಿದರು. ಅಂದರೆ ಆವಾಗ ವ್ಯಕ್ತಿ ಅಥವಾ ಒಂದು ಕುಟುಂಬದ ಒಂದು ಗುಂಪಿನ ಆಳ್ವಿಕೆ ಈ ದೇಶದಲ್ಲಿ ಕಾಣ್ತೇವೆ ನಾವು. ನಮ್ಮ ಇತಿಹಾಸದ ಪ್ರೊಫೆಸರ್ ಇಲ್ಲೇ ಅದಾರೆ. ಅಂದರೆ ಧರ್ಮದ ಹೆಸರಿನಲ್ಲಿ, ಅದು ಹಿಂದೂ ಧರ್ಮ ಆಗಿರ್ಬೋದು, ಮುಸಲ್ಮಾನ್ ಧರ್ಮ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಧರ್ಮದ ಹೆಸರಿನಲ್ಲಿ ಅಥವಾ ದೇವರುಗಳ ಹೆಸರಿನಲ್ಲಿ, ಇಲ್ಲ ದೇವರೇ ಇವರಿಗೆ ಹುಟ್ಟಿಸಿದ್ದಾನೆ, ದೇವರೇ ಇವರಿಗೆ ಕಳಿಸಿದ್ದಾರೆ, ಹೀಗಾಗಿ ಈ ರಾಷ್ಟ್ರವನ್ನು ಆಳೋದಕ್ಕೆ, ಈ ದೇಶ, ಈ ಪ್ರದೇಶವನ್ನು ಆಳೋದಕ್ಕೆ ಇವರಿಗೆ ಅಧಿಕಾರ ಹೊಂದಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಹೆಸರಿನಲ್ಲಿ ವ್ಯಕ್ತಿಗಳು ಅಥವಾ ರಾಜ ಮನೆತನ, ರಾಜ ಮತ್ತು ರಾಜ ಮನೆತನ ಅಂತ ಕರಿತೇವೆ, ಅವರು ಆಳ್ತಾ ಇದ್ದರು. ಮತ್ತು ಅಲ್ಲಿ ಏನು ಕಾಣ್ತೀವಿ ಅಂದರೆ, ಈ ರಾಜಮನೆತವರದು ಅಥವಾ ರಾಜರು ಒಂದು ವ್ಯವಸ್ಥೆಯ ಮೂರು ಒಂದು ವ್ಯವಸ್ಥೆಯನ್ನು ನೋಡ್ತಾ ಇದ್ದರು, ಅವರ ಕೈಯಲ್ಲೇ ಇತ್ತು. ಮೂರು ವ್ಯವಸ್ಥೆ ಅಂದರೆ ಶಾಸಕಾಂಗ, ಅಂದರೆ ಕಾನೂನನ್ನು ಮಾಡುವುದು, ಆಮೇಲೆ ರಾಜ್ಯಾಂಗ, ಕಾನೂನನ್ನು ಜಾರಿಗೆ ತರುವುದು, ಆಮೇಲೆ ನ್ಯಾಯಾಂಗ. ಇವು ಮೂರು ಅದರ ಸ್ತಂಭ. ಶಾಸಕಾಂಗ, ರಾಜ್ಯಾಂಗ ಮತ್ತು ನ್ಯಾಯಾಂಗ, ಇವು ಮೂರು ಒಬ್ಬನೇ ಮಾಡ್ತಿದ್ದ ಅವಾಗ. ಒಬ್ಬನೇ ಅವ ಏನು ಹೇಳ್ತಾನ ಅದೇ ಆದೇಶ, ಅದೇ ಕಾನೂನು. ಅವನೇ ತನ್ನ ಸೈನಿಕರ ಮುಖಾಂತರ ಜಾರಿಗೆ ತರ್ತಾ ಇದ್ದ ಮತ್ತು ಅವನೇ ಜಡ್ಜ್.
ಅವ ಏನು ನ್ಯಾಯ ಕೊಡ್ತಾನೆ ಅದೇ ಅವ್ರದ್ದು ನ್ಯಾಯ. ಅಂದರೆ ಈ ಮೂರು ವ್ಯವಸ್ಥೆಗಳು ಒಬ್ಬ ವ್ಯಕ್ತಿ ಅಥವಾ ರಾಜ ಮತ್ತು ರಾಜ ಮನೆತನದ ಆಡಳಿತದಲ್ಲಿ ಇತ್ತು. ಅದು ಸಾಕಷ್ಟು ಶೋಷಣೆಗಳಿಗೆ, ಹಲವಾರು ನೋವು ನಲಿವುಗಳಿಗೆ, ಸಾಕಷ್ಟು ಯುದ್ಧಗಳಾದವು. ಯುದ್ಧಗಳಿಗೆ ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರಗಟ್ಟಲೆ ಜನರು, ಸೈನಿಕರು ಸತ್ರು, ಅತ್ಯಾಚಾರಗಳದು, ದಾಳಿಕೋರರಾದು, ಎಲ್ಲವೂ ಇದಕ್ಕೆ ಕಾರಣಭೂತವಾಗಿತ್ತು. ಅಥವಾ ಯಾವುದಕ್ಕೆಂದರೆ ದೇವರು ಧರ್ಮದ ಹೆಸರಿನಲ್ಲಿ ಮಾಡ್ತಕ್ಕಂಥ ವ್ಯಕ್ತಿಯ ಆಳ್ವಿಕೆಯ ಕಾರಣಕ್ಕಾಗಿ. ಇದನ್ನು ಮುಂದಿನ ದಿನಗಳಲ್ಲಿ ವಿಚಾರವಂತರು, ವಿಶೇಷವಾಗಿ ಯುರೋಪಿನ ಪ್ರದೇಶದಲ್ಲಿ ಇದು ಯಾಕೋ ಸರಿ ಕಾಣಲ್ಲ, ಯಾವ ರಾಜ ಆಳ್ತಾನೋ, ಜನರಿಗೆ ದಾಳಿ ಮಾಡ್ತಾನೆ, ಶೋಷಣೆ ಮಾಡ್ತಾನೆ, ಇದು ಸರಿಯಲ್ಲ ಅಂತಕ್ಕಂಥ ವಿಚಾರ ಇಟ್ಕೊಂಡು ಆಗಿನ ವಿಚಾರವಾದಿಗಳು, ಹೋರಾಟಗಾರರು ಒಂದು ವೈಚಾರಿಕ ಬದಲಾವಣೆ ಆಗಬೇಕು ಅಂತಾರೆ. ಈ ವೈಚಾರಿಕ ಬದಲಾವಣೆ ಆಗಬೇಕು ಅಂತ ಬಂದಾಗ ಅಲ್ಲಿ ಈ ಆಡಳಿತದ ಸ್ವರೂಪ ಬದಲಾವಣೆ ಆಗಬೇಕು. ಯಾವುದ್ರ ಬದಲಾವಣೆ? ಆಡಳಿತದ ಸ್ವರೂಪ ಬದಲಾವಣೆ ಆಗಬೇಕು. ಆಡಳಿತದ ಸ್ವರೂಪ ಬದಲಾವಣೆ ಯಾವ ರೀತಿ ಅಂದರೆ, ರಾಜ ರಾಜ ಮನೆತನದಿಂದ ಆಳ್ತಕ್ಕಂಥದ್ದು ಇಲ್ಲಿ ಕಾನೂನುಗಳ ಮುಖಾಂತರ ಆಳ್ವಿಕೆ ಪ್ರಾರಂಭ ಆಗಬೇಕು. ಕಾನೂನುಗಳ ಮುಖಾಂತರ ಕಾನೂನೇ ದೇಶ ಆಳಬೇಕು. ಆ ಕಾನೂನುಗಳು ಅಂತಂದರೆ ಅದು ಸಂವಿಧಾನ. ಕಾನೂನುಗಳಂದರೆ ಸಂವಿಧಾನ. ಹೀಗಾಗಿ ಸಂವಿಧಾನ ಅಂತಕ್ಕಂಥದ್ದು ಇಲ್ಲಿ ಜನ್ಮ ತಾಳಿತ್ತು. ಅದಕ್ಕೆ ಸಂವಿಧಾನವು ಅಂತಕ್ಕಂಥದ್ದು ಬಂತು. ಈ ರೀತಿಯಾಗಿ ಆಧುನಿಕ ಒಂದು ಯುಗದಲ್ಲಿ ಹೆಚ್ಚು ಕಡಿಮೆ ಎಲ್ಲ ರಾಷ್ಟ್ರಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಸಂವಿಧಾನವನ್ನು ನಾವು ಕಾಣ್ತೇವೆ. ಅದೇ ರೀತಿಯಾಗಿ ಭಾರತವು ಸಹ ತನ್ನದೇ ಆಗಿರ್ತಕ್ಕಂಥ ಸಂವಿಧಾನ ರಚನೆಗೆ ಸಿದ್ಧತೆ ಮಾಡಿಕೊಳ್ಳುವುದನ್ನು ಕಾಣ್ತೇವೆ, ಸ್ವೀಕಾರ ಮಾಡಿದ್ದನ್ನು ಕಾಣ್ತೇವೆ. ಇದು ಒಂದು ಹಿನ್ನೆಲೆ. ಇನ್ನು ಸಂವಿಧಾನ ಯಾರು ರಚನೆ ಮಾಡಿದರು, ಯಾವ ಸಂದರ್ಭದಲ್ಲಿ ರಚನೆ ಆಯಿತು ಮತ್ತು ಹೇಗೆ ಜಾರಿಯಾಯಿತು, ಅದು ಬಹಳ ಮುಖ್ಯ. ನಮಗೆಲ್ಲರಿಗೂ ಗೊತ್ತಿದೆ, ಸಂವಿಧಾನ ಶಿಲ್ಪಿ, ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಮಗೆ ಗೊತ್ತಿದೆ ಅಲ್ವಾ? ಎಲ್ಲರಿಗೂ ಗೊತ್ತಿರ್ಬೇಕಂತ ತಿಳ್ಕೊಂಡಿದ್ದೆ ನಾನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದವರು. ಅದು 1948ರಲ್ಲಿ ಪ್ರಾರಂಭದಲ್ಲಿ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಸಂವಿಧಾನ ಶಾಸನ ಸಭೆ ಅಂತ ಕರೀತಾರೆ. ಅದು ರಚನೆ ಆಗ್ತದೆ. ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಸದಸ್ಯರಿರ್ತಾರೆ. ಈಗ ನಾವು ಈಗ MPಗಳು ಅಂತ ಕರಿತೀವಲ್ಲ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಆ ರೀತಿ ಇರ್ತಾರೆ ಅವರು. ಸಂವಿಧಾನ ಬರೆಸಬೇಕು, ಬರಿಬೇಕಾದ್ರೆ ಹೇಗೆ ಎಂತು ಯಾರು ಬರಿಬೇಕು ಅಂತಕ್ಕಂಥ ಚರ್ಚೆ ನಡೀತಾ ಇತ್ತು. ಏಕೆಂದರೆ ಬ್ರಿಟಿಷರು ಪ್ರಥಮ ಮಹಾಯುದ್ಧದಲ್ಲಿ, ಫಸ್ಟ್ ವರ್ಲ್ಡ್ ವಾರ್, ದ್ವಿತೀಯ ಮಹಾಯುದ್ಧದಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್, ಅವೆರಡರಲ್ಲೇ ಸೋತು ಹಣ್ಣಾಗಿರ್ತಾರೆ ಬ್ರಿಟಿಷರು. ಸೈನಿಕರು ಕಳ್ಕೊಂಡಿರ್ತಾರೆ, ಮಿಲಿಟರಿ ದೃಷ್ಟಿಯಿಂದ ಭಾಳ ವೀಕ್ ಆಗಿರ್ತಾರೆ, ಹಣ ಸಾಕಷ್ಟು ಹೋಗಿರ್ತದೆ. ಇನ್ನು ನಮಗೇನಿಲ್ಲ ಭಾರತದಾಗ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲ ವೀಕ್ ಆಗಿದ್ದೀವಿ ಅಂತ ಅವ್ರು ಯೋಚನೆ ಮಾಡ್ತಿರ್ಬೇಕಾದಾಗ ಅದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಿದ್ದನ್ನು ನಮಗೆ ನಿಮಗೆಲ್ಲ ಗೊತ್ತಿದೆ. ಈ ಸ್ವಾತಂತ್ರ್ಯ ಹೋರಾಟ ಮಾಡುವ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿತ್ತು, ಯಾರಿಗೆ? ಮಹಾತ್ಮ ಗಾಂಧಿಗೆ, ಇನ್ನೇನು ಬ್ರಿಟಿಷರಂತೂ ದೇಶ ಬಿಟ್ಟು ಹೋಗ್ತಾರ, ಬಿಟ್ಟು ಹೋಗಿದ ಮೇಲೆ ನಮಗೂ ಸ್ವಾತಂತ್ರ್ಯ ಸಿಗ್ತದೆ ಅಂತ ಅವರ ಹೋರಾಟವನ್ನು ಇನ್ನೂ ಹೆಚ್ಚು ಇಂಟೆನ್ಸಿಫೈ ಅಂತೀವಿ ನಾವು, ತೀವ್ರತೆ, ಅದರ ತೀವ್ರತೆ ಹೆಚ್ಚಿಗೆ ಮಾಡ್ತಾರೆ. ಯಾವಾಗ? 1946-47ರ ಸಂದರ್ಭದಲ್ಲಿ. ಆವಾಗ ಒಂದು ಚರ್ಚೆ ಪ್ರಾರಂಭ ಆಗ್ತಿರ್ತದೆ. ಮಹಾತ್ಮ ಗಾಂಧೀಜಿಯವರು, he was called as uncrowned king of the India. Uncrowned king, ಕಿರೀಟವಿಲ್ಲದ ರಾಜ ಅಂತ. ಅಂದರೆ ಅಷ್ಟು ಪ್ರಭುತ್ವ ಅವ್ರದ್ದು. ಯಾವುದು? ಮಹಾತ್ಮ ಗಾಂಧೀಜಿಯವರು ಈ ದೇಶದ ಮೇಲೆ ಇತ್ತು ಪ್ರಭಾವವನ್ನು ಅಷ್ಟು ಮುಖಂಡ. ಅವರ ಅಕ್ಕಪಕ್ಕ ಇರ್ತಕ್ಕಂಥವರು ಸುಭಾಷ್ ಚಂದ್ರ ಬೋಸ್ರು ನಂತರ ದೂರ ಹೋದರು, ವಲ್ಲಭಾಯ್ ಪಟೇಲರು, ಜವಾಹರ್ಲಾಲ್ ನೆಹರು ಅವರು, ಈ ರೀತಿ ಅವ್ರದ್ದೇ ಆದ ಒಂದು ಪಡೆ ಇರ್ತದೆ, ಒಂದು ಗುಂಪು ಇರ್ತದೆ, ಅವರೆಲ್ಲ ಹೋರಾಟ ಮಾಡ್ತಾ ಇರ್ತಾರೆ. ಇದು ಸ್ವಾತಂತ್ರ್ಯ ಸಿಗುತ್ತಂತಕ್ಕಂಥ ಸಂದರ್ಭದಲ್ಲಿ ಆವಾಗ ಸಂವಿಧಾನ ಬೇಕಾಗ್ತದೆ ನಮಗೆ. ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣ ಇದು 19ನೇ ಪ್ರಾರಂಭದ ಶತಮಾನದಲ್ಲಿ ಸಂವಿಧಾನಕ್ಕೆ ಮಹತ್ವ ಬಂತು. ಯುರೋಪಿನ ಎಲ್ಲ ರಾಷ್ಟ್ರಗಳು ಸಂವಿಧಾನವನ್ನು ಅಳವಡಿಸಿಕೊಂಡಿದ್ವು. ಈಗ ನಮ್ಮ ದೇಶಕ್ಕೂ ಸ್ವಾತಂತ್ರ್ಯ ಸಿಕ್ಕರೆ ನಮಗೂ ಸಹ ಸಂವಿಧಾನ ಬೇಕಾಗ್ತದೆ. ಏಕೆಂದರೆ ಒಳ ಒಳಗೆ ಇವರಿಬ್ಬರು ಪ್ರಧಾನಿಗಳಾಗಬೇಕಂತ ಯೋಚನೆ ಮಾಡ್ತಿದ್ದವರು ಯಾರು? ವಲ್ಲಭಾಯಿ ಪಟೇಲು ಮತ್ತು ಜವಾಹರ್ಲಾಲ್ ನೆಹರು ಅವರು. ಒಳ ಒಳಗೆ ಅವ್ರಿಗಿತ್ತು. ಹಾಗಿರ್ಬೇಕಾದಾಗ ಸಂವಿಧಾನ ರಚನೆ ಮಾಡಬೇಕು. ಆ ಕಾಲದಲ್ಲಿ ಯುರೋಪಿನಲ್ಲಿ ಒಬ್ಬ ಪ್ರಸಿದ್ಧ ವ್ಯಕ್ತಿ ಸಂವಿಧಾನ ರಚನೆ ಮಾಡ್ತಕ್ಕಂಥವನು ಇದ್ದ.
ಅವನ ಹೆಸರು ಸರ್ ಜೂರೋ ಜೆನ್ನಿಂಗ್ ಅಂತ. ಸರ್ ಜೂರೋ ಜೆನ್ನಿಂಗ್ ಅಂತಕ್ಕಂಥವ್ರು ಪ್ರಸಿದ್ಧ ಸಂವಿಧಾನಕಾರ, ಸಂವಿಧಾನ ಬರೀತಕ್ಕಂಥ ವ್ಯಕ್ತಿ. ಸೊ ಹೀಗಾಗಿ ಅವರನ್ನು ನಾವು ಸಂಪರ್ಕ ಮಾಡಿ ನಾವು ನಮ್ಮ ದೇಶದ ಸಂವಿಧಾನವನ್ನು ಬರೀಬೇಕು ಅಂತ, ಬರೆಸ್ಬೇಕು ಅಂತ ಇವ್ರು ಯಾರು, ಜವಾಹರ್ಲಾಲ್ ನೆಹರು ಅವರು ಮತ್ತು ವಲ್ಲಭಾಯ್ ಪಟೇಲರು ಯೋಚನೆ ಮಾಡ್ತಾ ಇದ್ದರು. ಇವರು ಯೋಚನೆ ಮಾಡ್ತಕ್ಕಂಥದ್ದು, ಇವರ ಚರ್ಚೆ ಮಹಾತ್ಮ ಗಾಂಧೀಜಿಗೆ ಗೊತ್ತಾಗ್ತದೆ. ಮಹಾತ್ಮ ಗಾಂಧೀಜಿಗೆ ಗೊತ್ತಾದಾಗ ಮಹಾತ್ಮ ಗಾಂಧೀಜಿಯವರು ಅವರಿಬ್ಬರಿಗೆ ಕರೆಸ್ತಾರೆ. ಮಹಾಭಾರತ ರಚನೆ ಆಗಿದ್ದು ಇಲ್ಲೇ, ಪುರಾಣಗಳು ರಚನೆ ಆಗಿದ್ದು ಇದೇ ಭೂಮಿ ಮೇಲೆ ಅಂತಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಹುಟ್ಟಿ ಹೋಗಿರ್ತಕ್ಕಂಥ, ಋಷಿಮುನಿಗಳು ಹುಟ್ಟಿ ಹೋಗಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಒಂದು ಸಂವಿಧಾನ ಬರೆಯೋದಕ್ಕೆ ಯಾರು ಸಿಗೋದಿಲ್ಲ ಅಂತಂದರೆ ಈ ಜಗತ್ತು ನಮ್ಮ ಬಗ್ಗೆ ಏನಂತ ತಿಳ್ಕೊತಾದ ಅಂತಂತಾರೆ. ಅವಾಗ ಹಂಗಿತ್ತಂದ್ರೆ ಯಾರದರಿ ಈ ರಾಷ್ಟ್ರದಾಗ ಅಂತ ಕೇಳ್ತಾರೆ ಅವ್ರು. ಯಾರದರಿ ಈ ರಾಷ್ಟ್ರದಾಗ? ಅವಾಗ ಹೇಳ್ತಾರೆ ಒಬ್ಬರು ಅದಾರ. ಒಬ್ಬರು ಯಾವ್ದಾರಂದ್ರೆ ಯಾರು? ಅದಕ್ಕಿಂತ ಮೊದಲು ನಮಗೆ ಗೊತ್ತಿದೆ, 1932ರಲ್ಲಿ ಒಂದು ಪೂನಾ ಪ್ಯಾಕ್ಟ್ ಆಯ್ತಂತ ಗೊತ್ತಿದೆ. ಪೂನಾ ಒಪ್ಪಂದ ಅಂತ ಕರಿತೀವಿ ನಾವು. ಈ ಪೂನಾ ಒಪ್ಪಂದ ಆದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾತ್ಮ ಗಾಂಧೀಜಿಯವರು ಮಧ್ಯೆ ಇರ್ತಕ್ಕಂಥ ಸಂಬಂಧ ಸ್ವಲ್ಪ ಅಳಿಸಿತ್ತು, ಅದರಾಗಿತ್ತು, ಅಷ್ಟಕ್ಕಷ್ಟೇ ಸಂಬಂಧ ಇತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮುನಿಸ್ಕೊಂಡರು. ನಮಗೆ ಅನ್ಯಾಯ ಆಯಿತು ಅಸ್ಪೃಶ್ಯರಿಗೆ, ನಾವು ಕೇಳಿದ್ದೆ ಒಂದು, ಇವರು ಕೊಟ್ಟಿದ್ದೆ ಒಂದು ಅಂತ ಅವ್ರ ಮಧ್ಯದಲ್ಲಿ ಅಷ್ಟು ಇದಿರಲಿಲ್ಲ. ಆವಾಗ ಮಹಾತ್ಮ ಗಾಂಧೀಜಿ ಅಂತಾರೆ, ಇಲ್ಲ, ಸಂವಿಧಾನ ಬರೆಯೋದಕ್ಕಾಗಿ ನಮ್ಮ ದೇಶದಲ್ಲಿ ಒಬ್ಬರು ಅದಾರ. ಯಾರದಾರ? ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ಅಂದರೆ ಒಬ್ಬ ವ್ಯಕ್ತಿಯು, ಮಹಾತ್ಮ ಗಾಂಧೀಜಿಯು ಇನ್ನೊಬ್ಬ ವ್ಯಕ್ತಿಯನ್ನು ವಿರೋಧ ಮಾಡ್ತಕ್ಕಂಥ ಸಂದರ್ಭ ಅದು. ನೇರವಾಗಿ ವಿರೋಧ ಮಾಡ್ತಕ್ಕಂಥವ್ರು. ಸಾಕಷ್ಟು ನಾವು ಬರವಣಿಗೆ ರೂಪದಲ್ಲಿ, ಸ್ಟೇಟ್ಮೆಂಟ್ಗಳ ರೂಪದ, ಭಾಷಣಗಳ ರೂಪದಲ್ಲಿ ನಾವು ವಿರೋಧವನ್ನು ಕಾಣ್ತೇವೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಮಹಾತ್ಮ ಗಾಂಧೀಜಿಯವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾದ ಮಾಡಿದ್ದನ್ನು ಕಾಣ್ತೇವೆ ನಾವು. ಆದರೂ ಸಹಿತ ಮಹಾತ್ಮ ಗಾಂಧೀಜಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರೆ. ಸಂವಿಧಾನಕ್ಕೆ ಬರೆಯುವುದಕ್ಕೆ ಸಮರ್ಥವಾದ ವ್ಯಕ್ತಿ ದೇಶದಲ್ಲಿ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಮತ್ತು ಅವರ ಜ್ಞಾನ, ಯಾವ ವ್ಯಕ್ತಿಯೂ ವಿರೋಧ ಮಾಡ್ತಿದ್ರು ಅವ್ರ ಬಗ್ಗೆ ಅರಿವಿತ್ತು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅದೇ ರೀತಿ ಯಾರು ಇವರು ಸಂಪರ್ಕ ಮಾಡಿರ್ತಾರಲ್ಲ, ಸರ್ ಜುರೋ ಅವರಿಗೆ, ಜೆನ್ನಿಂಗ್ ಅವ್ರಿಗೆ ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಾರೆ, ಸರ್ ಜೆನ್ನಿಂಗ್ ಹೇಳ್ತಾರೆ, ನೀವು ಹೋಗಿ ಹೋಗಿ ನನ್ನ ಬಳಿ ಯಾಕೆ ಬಂದಿರಿ?
ಸಂವಿಧಾನ ಬರೆಯೋದಕ್ಕೆ ಅಂತ ಕೇಳಿದ್ರೆ, ಯಾಕ್ರಿ, ಏನಾಯಿತು? ಇಲ್ಲ, ನಿಮ್ಮ ದೇಶದಲ್ಲಿ ಬರೆಯೋಕ್ಕದಾರಲ್ಲ, ಸಂವಿಧಾನ ಬರೀತಕ್ಕಂಥ ಸಮರ್ಥ ವ್ಯಕ್ತಿಗಳು ಅದಲ್ಲ, ಯಾರು ಅಂತಂದಾಗ ಅವರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೆಸರು ಹೇಳಿರ್ತಾರೆ. ಈ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀತಾರೆ. ಅದು 2 ವರ್ಷ 11 ತಿಂಗಳು ಸಮಯ ತೆಗೆದುಕೊಳ್ತಾರೆ. ಎಷ್ಟು? 21, 26 ದಿವಸಗಳು, 18 ದಿವಸಗಳು ಇದೆ ಅಂತ. ಇದು ಒಂದು ಸಂದರ್ಭ. ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೇರು ಪರ್ವತದ ವ್ಯಕ್ತಿತ್ವದ ಬಗ್ಗೆ ಯಾವ ಸಂದರ್ಭದಲ್ಲಿ ಅವರು ಸಂವಿಧಾನಕ್ಕೆ ಬರೆಯೋದಕ್ಕೆ ಬಂದರು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟೆ. ಸಂವಿಧಾನ ಬರೆದರು, ಸ್ವೀಕಾರ ಆಯಿತು. ಸಂವಿಧಾನದಲ್ಲಿ ಏನಿದೆ? ನಾವು ಪ್ರಪ್ರಥಮವಾಗಿ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆದ್ಯತೆ ಕೊಟ್ಟಿದ್ದು ಏನಂದರೆ, ತಾರತಮ್ಯ ರಹಿತವಾಗಿರ್ತಕ್ಕಂಥ ಸಮಾಜ ಇರಬೇಕು ಮತ್ತು ಎಲ್ಲರಿಗೂ ಸಮಾನತೆ ಮತ್ತು ಸಮಾನವಾಗಿರ್ತಕ್ಕಂಥ ಹಕ್ಕುಗಳು ಕೊಡಬೇಕನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಹುಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಆಗಿತ್ತು. ಇಡೀ ಸಂವಿಧಾನದ ತತ್ವ, ಫಿಲಾಸಫಿ ಏನಂತೀವಲ್ಲ, ಈ ಫಿಲಾಸಫಿ ತತ್ವ ಆಧಾರವಾಗಿದೆ ಈ ಎರಡು ತಾರತಮ್ಯ ರಹಿತವಾಗಿರ್ತಕ್ಕಂಥ ಸಮಾಜ, ಸಮಾನತೆ ಎಲ್ಲರಿಗೂ ಬೇಕು, ಅದಕ್ಕಾಗಿ ಸಮ ಸಮಾಜ ನಿರ್ಮಾಣ ಆಗಬೇಕು. ಸಮ ಸಮಾಜ ಅಂದರೆ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಸ್ಥಾನಮಾನ ಇರಬೇಕು ಅಂತ ಆಯ್ತು. ಅದಕ್ಕಾಗಿ ಅವರು ತಮ್ಮ ಆರ್ಟಿಕಲ್ಗಳಲ್ಲಿ ಸಹ ಉಲ್ಲೇಖ ಮಾಡಿದ್ದಾರೆ. ಕೆಲವು ಆರ್ಟಿಕಲ್ಗಳು ಹೇಳ್ತೀನಿ ನಿಮಗಷ್ಟೇ. ಆರ್ಟಿಕಲ್ 14, ಅನುಚ್ಛೇದ ಅಂತ ಕರಿತೀವಲ್ಲ, ಆರ್ಟಿಕಲ್ 14 ಅಥವಾ ಅನುಚ್ಛೇದ 14ರ ಪ್ರಕಾರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಮಾನತೆ ಮತ್ತು ಸಮಾನವಾಗಿರ್ತಕ್ಕಂಥ ರಕ್ಷಣೆ ಕೊಡಬೇಕು ಅಂತ. ಯಾರು ಹೆಚ್ಚು ಕಡಿಮೆ ಇಲ್ಲ 14ರ ಪ್ರಕಾರ. ಆರ್ಟಿಕಲ್ 15ರ ಪ್ರಕಾರ ಜಾತಿ, ಧರ್ಮ, ಲಿಂಗ, ಭಾಷೆ, ಪ್ರದೇಶ ಇವು ಯಾವುದನ್ನು ಪರಿಗಣಿಸದೆ ಪ್ರತಿಯೊಬ್ಬರಿಗೆ ಸಮಾನವಾಗಿರ್ತಕ್ಕಂಥ ರಕ್ಷಣೆ ಕೊಡಬೇಕು ಅನ್ನೋದು ಆರ್ಟಿಕಲ್ 15 ಹೇಳ್ತದೆ. ಆರ್ಟಿಕಲ್ 16 ಏನು ಹೇಳ್ತಂದ್ರೆ, ಮತ್ತೆ ಜಾತಿ, ಧರ್ಮ, ಲಿಂಗ, ಭಾಷೆ ಎನ್ನದೆ ಯಾವುದೇ ಒಂದು ರಿಕ್ರೂಟ್ಮೆಂಟ್, ನೇಮಕಾತಿ ಇದ್ದರೆ ಅಥವಾ ಪ್ರಮೋಷನ್ ಇದ್ದರೆ ಅದ್ಯಾವುದನ್ನು ಪರಿಗಣಿಸದೆ ಸಮಾನವಾಗಿ ಎಲ್ಲರಿಗೆ ಅವಕಾಶ ಕೊಡಬೇಕು ಅನ್ನೋದು ಅಲ್ಲಿ ಸಂವಿಧಾನದ ಆರ್ಟಿಕಲ್ ಬರ್ತವೆ 14, 15, 16. ಇವು 14, 15, 16 ಎಲ್ಲರಿಗೂ ಅನ್ವಯವಾಗ್ತದೆ. ಅದರೊಂದಿಗೆ ಹಿಂದುಳಿದವರು ಮತ್ತು ಅಸ್ಪೃಶ್ಯರಿಗೂ ಸಹ ಅನ್ವಯ ಆಗ್ತದೆ. ಇದು ಒಂದು. ಇನ್ನು ಆರ್ಟಿಕಲ್ 17ರ ಪ್ರಕಾರ ನಮಗೆ ಗೊತ್ತಿದೆ, ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ರು. ಅಂದರೆ ತುಳಿತಕ್ಕೆ ಒಳಗಿರ್ತಕ್ಕಂಥ ಕೆಳವರ್ಗದವರಿಗೆ ಸಮಾಜದಲ್ಲಿ ದೂರ ಇಟ್ಟರು, ಅವರಿಗೆ ಸಮಾಜದ ಹೊರಗಡೆ ಇಟ್ಟರು. ನೀವು ಊರಾಗ ಬರಬಾರ್ದು, ನೀವು ಮುಟ್ಟಿಸ್ಕೊಳ್ಬಾರ್ದು, ಹೀಗೆ ಎಲ್ಲ ಶೋಷಣೆಗಳು ಆಗ್ತಿದ್ವು. ಹೀಗಾಗಿ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವುದು ಅಪರಾಧ ಅಂತ ಆರ್ಟಿಕಲ್ 17 ಹೇಳುತ್ತದೆ.
ಆರ್ಟಿಕಲ್ 46 ಏನಂತಂದರೆ, ಆರ್ಟಿಕಲ್ 46ರ ಪ್ರಕಾರ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲ ಸಮುದಾಯಗಳಿಗೆ ಸಮಾನವಾಗಿ ಪರಿಗಣನೆ ಮಾಡಬೇಕು. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಮತ್ತು ಸರ್ಕಾರ ಅನುದಾನಿತವಾಗಿರ್ತಕ್ಕಂಥದ್ದು. ಅಡ್ಮಿಷನ್ ಟೈಮಿಗೆ ಯಾರಿಗೆ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅನ್ನೋದು ಅದು. ಇನ್ನು ಬಹುಮುಖ್ಯವಾಗಿ ಆರ್ಟಿಕಲ್ 330 ಮತ್ತು 332. ಆರ್ಟಿಕಲ್ 330 ಮತ್ತು 332 ಏನಾಯ್ತು ಅಂದರೆ, 330ರ ಪ್ರಕಾರ ಈ ಪಾರ್ಲಿಮೆಂಟಿನಲ್ಲಿ ಇಲ್ಲಿ ಹಿಂದುಳಿದವರಿಗೆ, ಅಂದರೆ ಅಸ್ಪೃಶ್ಯರಿಗೆ, ಶೆಡ್ಯೂಲ್ ಕಾಸ್ಟ್ದವರಿಗೆ ಮತ್ತು ಶೆಡ್ಯೂಲ್ ಕಾಸ್ಟ್ದವರಿಗೆ ಪಾರ್ಲಿಮೆಂಟ್ನಲ್ಲಿ ಮತ್ತು ಅಸೆಂಬ್ಲಿಗಳಲ್ಲಿ ಮೀಸಲಾತಿ ಕೊಡಬೇಕು. 332ರ ಪ್ರಕಾರ ಪರಿಶಿಷ್ಟ ಪಂಗಡದವರಿಗೆ, ST ಅಂತೀವಲ್ಲ, ನಾವೇನು ಹೋರಾಟ ಮಾಡ್ತಾ ಇದ್ವಿ STಗಾಗಿ, ನಮಗೆ ಅವರಿಗೆ ಕೊಡಬೇಕು. ಅಂದರೆ 330, 332 ಅಂದರೆ ತಲತಲಾಂತರಗಳಿಂದ ಈ ಒಂದು ರಾಜ್ಯದಲ್ಲಿ, ರಾಜಮನೆತನದಲ್ಲಿ ಅಥವಾ ಈ ಒಂದು ಸಮಾಜವನ್ನು ಆಳ್ತಕ್ಕಂಥ, ಸರ್ಕಾರವನ್ನು ನಡೆಸ್ತಕ್ಕಂಥ ಈ ಸಂದರ್ಭದಿಂದ ದೂರಿಟ್ಟಿರ್ತಕ್ಕಂಥ ಸಮುದಾಯಗಳಿಗೆ, ಜಾತಿಗಳಿಗೆ 330, 332ರ ಪ್ರಕಾರ ಅವರು ಅವಕಾಶ ಕೊಡ್ತಾರೆ. ಇನ್ನು ಮುಂದುವರೆದು ಹೋದಾಗ 340ರ ಪ್ರಕಾರ ಹಿಂದುಳಿದ ವರ್ಗಗಳಿಗೆ, ಆರ್ಟಿಕಲ್ 340ರ ಪ್ರಕಾರ ಇಲ್ಲಿ ಹಿಂದುಳಿದ ವರ್ಗಗಳಿಗೆ ಬೇಕಾದಂಥ ಮೀಸಲಾತಿ ಕೊಡುವುದಕ್ಕಾಗಿ ಅದಕ್ಕೆ ಆಯೋಗ ರಚನೆ ಆಗಬೇಕು, ವರದಿ ತಗೋಬೇಕು ಮತ್ತು ಸರ್ಕಾರ ಮತ್ತು ಸರ್ಕಾರಗಳು, ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ, ಸರ್ಕಾರಗಳಂದರೆ ರಾಜ್ಯ ಸರ್ಕಾರಗಳು, ಇವರು ಮೀಸಲಾತಿ ಕೊಡಬೇಕು ಅಂತ 340 ಹೇಳ್ತದೆ. 341 ಏನು ಹೇಳ್ತಂದ್ರೆ, ಇಲ್ಲಿ 341ರ ಪ್ರಕಾರ ಇಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಸೇರಲು ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಲು ಅವಕಾಶ ಇದ್ದಿದ್ದು 340ರಲ್ಲಿ, 41ರಲ್ಲಿ. 342 ಇದು ನಮಗೆ ಸಂಬಂಧಪಟ್ಟಿದ್ದು. 342ರಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಲು, ಯಾವ ಜಾತಿಗಳು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಬೇಕು ಅನ್ನೋದು 342 ಹೇಳ್ತದೆ. 342ರ ಪ್ರಕಾರ ಪರಿಶಿಷ್ಟ ಪಂಗಡದಲ್ಲಿ ಜಾತಿಗಳನ್ನು ಸೇರಿಸುವುದು ಅದು ಏನು? ಯಾವ ರಾಜ್ಯಗಳಲ್ಲಿ ಇರ್ತಕ್ಕಂಥ ಬುಡಕಟ್ಟು ಗುಣಲಕ್ಷಣ ಹೊಂದಿರತಕ್ಕಂಥ ಜಾತಿಗಳಿದ್ದಾವೋ ಅವನ್ನು ರಾಜ್ಯ ಸರ್ಕಾರಗಳು, ಅಂದರೆ ಕರ್ನಾಟಕ, ನಮ್ಮ ವಿಷಯ ಬಂದ ಕರ್ನಾಟಕ, ಈ ಜಾತಿಗಳನ್ನು ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸಬಹುದಂತ ಅವ್ರು ರೆಕಮೆಂಡ್ ಮಾಡ್ತಾರೆ. ಅಲ್ಲಿ ಹೋಗ್ತದೆ. ಎಲ್ಲಿಗೆ? ಸೆಂಟ್ರಲ್ ಗೌರ್ಮೆಂಟಿಗೆ. ಅಲ್ಲಿ ಹೋದಾಗ RG, Registrar General of India, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಇವರು ಬುಡಕಟ್ಟು ಲಕ್ಷಣ ಹೊಂದಿದ್ದಾರೆ, ಹೀಗಾಗಿ ಇವರಿಗೆ ST ಪಟ್ಟಿಯಲ್ಲಿ ಸೇರಿಸಬಹುದು ಅಂತ ಅವರು ಒಂದು ರೆಕಮೆಂಡೇಶನ್ ಕೊಡ್ತಾರೆ.
ಶಿಫಾರಸು ಪತ್ರ ಇದ್ದಂಗೆ. ಆ ರೆಕಮೆಂಡೇಶನ್ ಆದಾಗ ಅದನ್ನು ತಗೊಂಡು ಕಾನೂನು ಸಚಿವರು ಮತ್ತು ಬುಡಕಟ್ಟು ಸಚಿವರು ಏನು ಮಾಡ್ತಾರೆ ಅಂದರೆ, ಅವರೊಂದು ಕಾಯ್ದೆ ಮಾಡ್ತಾರೆ. ಕಾಯ್ದೆ ಮಾಡಿ ಪಾರ್ಲಿಮೆಂಟಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಪಾರ್ಲಿಮೆಂಟಲ್ಲಿ ಪ್ರೆಸೆಂಟ್ ಮಾಡಿದಾಗ 2/3 ಮೆಜಾರಿಟಿ ಪಾಸ್ ಆಗಬೇಕು. ಆಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಈ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರು ಆ ಒಂದು ಬಿಲ್ಲಿಗೆ ಸೈನ್ ಮಾಡ್ತಾರೆ. ಆವಾಗ ಈ ಜಾತಿಗಳನ್ನು ST ಪಟ್ಟಿಯಲ್ಲಿ ಸೇರಿಸಬಹುದು ಅಂತ 342 ಆರ್ಟಿಕಲ್ ಹೇಳ್ತಾರೆ. 338 ಆರ್ಟಿಕಲ್ ಹೇಳ್ತಂದ್ರೆ, ಸಂವಿಧಾನದತ್ತವಾಗಿ ಪರಿಶಿಷ್ಟ ಜಾತಿಯವರಿಗೆ ಮತ್ತು ಪರಿಶಿಷ್ಟ ಪಂಗಡದವರಿಗೆ ನೀಡಲ್ಪಟ್ಟಂಥ ಸವಲತ್ತುಗಳು, ಅದು ಮೀಸಲಾತಿ ಆಗಿರ್ಬೋದು ಅಥವಾ ಅಪಾಯಿಂಟ್ಮೆಂಟ್ ಆಗಿರ್ಬೋದು ಅಥವಾ ಇನ್ನಿತರ ಸರ್ಕಾರದ ಸವಲತ್ತುಗಳಾಗಿರ್ಬೋದು. ಈ ಸವಲತ್ತುಗಳನ್ನು ಈ ಜನರಿಗೆ ಕೊಡಬೇಕಾದಾಗ ಯಾರಾದರೂ ಅಡೆತಡೆ ತಂದರೆ, ಅದು ಜನ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ವ್ಯವಸ್ಥೆ ಆಗಿರ್ಬೋದು, ಯಾರಾದರೂ ಅದಕ್ಕೆ ಅಡೆತಡೆ ತಂದರೆ ಅವರ ಮೇಲೆ ಕ್ರಮ ಕೈಗೊಳ್ಳಬಹುದು ಅಂತ ಹೇಳ್ತಾರೆ. ಇದು ಯಾಕೆ ಹೇಳ್ದಪ್ಪ ಅಂದರೆ, ನಾವು ಎಷ್ಟೋ ಜನ ST certificate ತೊಗೊಂಡಿರ್ತೀವಿ, ನಮ್ಮ ಅಪ್ಪ ST certificate ತೊಗೊಂಡಿರ್ತಾನೆ, ಇವು ಉಳಿದ್ರ ಮಗನಿಗೆ ST certificate ಕೊಡೋದಿಲ್ಲ. ನನಗೆ ಯಾರು ಫೋನ್ ಮಾಡಿದ್ರ ಪ್ರಕಾರ 338 ಆರ್ಟಿಕಲ್ ಪ್ರಕಾರ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಂತ ಹೇಳ್ತಾರೆ. ಅಧಿಕಾರಿ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ರಿ, ಅವ್ನು ಕೋರ್ಟಿಗೆ ಬಂದು ಉತ್ತರ ಕೊಡ್ತಾನೆ, ತಾನೇ ನಿಮಗೆ ಸರ್ಟಿಫಿಕೇಟ್ ಸಿಗ್ತದೆ. ಇದು 338 ಆರ್ಟಿಕಲ್. ಸೊ ಈ ರೀತಿಯಾಗಿ ನಾನು ಸಂವಿಧಾನವನ್ನು ನೋಡಿದಾಗ, ಎಲ್ಲವನ್ನು ಅಧ್ಯಯನ ಮಾಡಿದಾಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳಿಗೆ ಇಲ್ಲಿ ಆರ್ಟಿಕಲ್ಗಳು ಎಷ್ಟು ಆರ್ಟಿಕಲ್ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ 36 ಆರ್ಟಿಕಲ್ ಅದಾವ. ಸಂವಿಧಾನ ಸ್ವೀಕಾರ ಆಯಿತು, ಪ್ರಜಾಪ್ರಭುತ್ವ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಸಂವಿಧಾನ ಸ್ವೀಕಾರ ಆಗಿ 75 ವರ್ಷಗಳು ಆದವು. 75 ವರ್ಷ, 49, 24, 75 ವರ್ಷಗಳು ಆದವು. 75 ವರ್ಷಗಳಾಗಿದ ಮೇಲೆ ಈ ಸಂವಿಧಾನವನ್ನು ಸ್ವೀಕಾರ ಮಾಡಿದ ನಂತರ ಭಾರತದಲ್ಲಿ ಸಮಾನತೆ ಬಂದಿದೆಯೇ? ಇದು ಪ್ರಶ್ನೆ ಬರ್ತಾ ಇದೆ ನಮಗೆ. ಇನ್ನೂ ಸಹ ನಾವು ಸಮಾನತೆಯನ್ನು ಸಾಧಿಸಲು ಸಾಧ್ಯವಾಗಿಲ್ಲ. ಏಕೆಂದರೆ ಈ ರಾಜಕೀಯ ವ್ಯವಸ್ಥೆಯ ಕಾರಣಕ್ಕಾಗಿ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರಪ್ಪ ಅಂತಂದ್ರೆ, ನೀವು ಯಾವ ರೀತಿ ಭಕ್ತಿ, ನಾವು ದೇವರನ್ನು ಪೂಜಿಸಬೇಕು, ನಾವು ಮೋಕ್ಷ ಪಡಿಬೇಕು. ಮೋಕ್ಷ ಪಡಿಬೇಕಾದ್ರೆ ಭಕ್ತಿ ಅನ್ನೋದೊಂದು ಮಾರ್ಗ, ಒಂದು ದಾರಿ, ಪೂಜಾ ಪದ್ಧತಿ ಅಂತೀವಿ ನಾವು. ಅದು ಒಂದು ಪದ್ಧತಿ, ಅದೊಂದು ದಾರಿ ಮೋಕ್ಷ ಪಡೆಯೋದಕ್ಕೆ. ಆದರೆ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ಪೂಜೆ ಮಾಡಿದರೆ, ಈಗ ನಡೀತಾ ಇರ್ತಲ್ಲ ವ್ಯಕ್ತಿಗಳ ಪೂಜೆ, ರಾಜಕಾರಣಿಗಳ ವ್ಯಕ್ತಿ ಪೂಜೆ, ಈ ರೀತಿ ಪೂಜೆ ಮಾಡಿದರೆ ಅದು ಅಪರಾಧ, ಅದು ದುರಂತಕ್ಕೆ ಈಡಾಗ್ತಂತ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು. ಅಂದರೆ ಸಂವಿಧಾನವು ಈ ರೀತಿಯಾಗಿದೆ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗಿದ ಮೇಲೆ ಒಂದು ಮಾತು ಹೇಳ್ತಾರೆ, ಏನಂದರೆ, ಯಾವುದೇ ದೇಶದ ಒಂದು ಸಂವಿಧಾನವು, ಆ ಸಂವಿಧಾನವು ರಾಜಕೀಯ, ಆ ಸಂವಿಧಾನವನ್ನು ಜಾರಿ ಮಾಡ್ತಕ್ಕಂಥವರು ಒಂದು ವೇಳೆ ಎಷ್ಟೇ ಒಳ್ಳೆಯದಾಗಿದ್ರು ಸಹ, ಸಂವಿಧಾನ ಎಷ್ಟೇ ಒಳ್ಳೆಯದಾಗಿದ್ರು ಸಹಿತ ಸಂವಿಧಾನ ಜಾರಿ ಮಾಡ್ತಕ್ಕಂಥವ್ರು ಕೆಟ್ಟವರಾಗಿದ್ದರೆ ಅಲ್ಲಿ ಸಮಾನತೆ ಬರುವುದಿಲ್ಲ. ಒಂದು ವೇಳೆ ಸಂವಿಧಾನ ಕೆಟ್ಟದಾಗಿದ್ದರೆ, ಜಾರಿ ಮಾಡ್ತಕ್ಕಂಥವರು ಒಳ್ಳೆಯವರಾಗಿದ್ದರೆ ಅದು ಒಳ್ಳೆಯದಾಗುತ್ತೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ ನಮ್ಮದಾಗಿದೆ. ಈ ರಾಷ್ಟ್ರವು, ಈ ಭಾರತವು ಭಾರತವಾಗಿ ಉಳಿಯಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟಂಥ ಸಂವಿಧಾನವೇ ಮೂಲ.